ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಚಿತ್ರಕೂಟದಲ್ಲಿದ್ದ ಋಷಿಗಳು ಮತ್ತೊಂದು ವನಕ್ಕೆ ಹೋದದ್ದು ಎಂಬ 116ನೆಯ ಅಧ್ಯಾಯಕ್ಕೆ ಸ್ವಾಗತ. ಅತ್ತ ಚಿತ್ರಕೂಟದಲ್ಲಿದ್ದ ಶ್ರೀರಾಮನು ಭರತನನ್ನು ಅಯೋಧ್ಯ ಪಟ್ಟಣಕ್ಕೆ ಕಳುಹಿಸಿದ ಮೇಲೆ ಆ ವನದಲ್ಲಿದ್ದ ಋಷಿಗಳು ಸ್ವಲ್ಪ ಭಯಪಡುತ್ತಿದ್ದುದನ್ನು, ಕಣ್ಣುಗಳನ್ನು ತಿರುಗಿಸುತ್ತಾ ಹುಬ್ಬುಗಳನ್ನು ಹಾರಿಸುತ್ತಾ ಮನಸ್ಸಿನಲ್ಲಿ ಸಂದೇಹದಿಂದ ಅನ್ಯೋನ್ಯರ ಮುಖಗಳನ್ನು ನೋಡಿಕೊಳ್ಳುತ್ತಾ ಮೆಲ್ಲಗೆ ಮಾತಾಡುತ್ತಿದ್ದುದನ್ನು ಗಮನಿಸಿದನು. ಅದಕ್ಕೆ ಕಾರಣವನ್ನು ತಿಳಿಯದೆ ಸಂದೇಹಪಟ್ಟು ಅವರ ಕುಲಪತಿಯಾದ ಒಬ್ಬ ಋಷಿಯನ್ನು ಕಂಡು ಕೈಮುಗಿದು ಬಿನ್ನವಿಸಿದನು. ಮುನೀಶ್ವರರೇ, ಏನು ಕಾರಣ? ನನ್ನನ್ನು ನೋಡಿ ನಿಮ್ಮೊಳಗೆ ನೀವೇ ಮಾತನಾಡಿಕೊಳ್ಳುತ್ತಿರುವಿರಿ. ನೋಡಿದರೆ ನಿಮಗೆ ನನ್ನ ಚಾರಿತ್ರ್ಯವು ಹೊಸ ಪರಿಯಾಗಿ ತೋರಿದಂತಿದೆ. ಏನು ಕಾರಣ? ನೀವು ಮೆಲ್ಲಗೆ ಸಂಭಾಷಣೆಗಳನ್ನು ಮಾಡುತ್ತಾ ಸಂದೇಹವುಳ್ಳವರಾಗಿರುವಿರಿ. ನೀವು ಸೀತಾದೇವಿಯಲ್ಲಾದರೂ ಲಕ್ಷ್ಮಣನಲ್ಲಾದರೂ ದೋಷವನ್ನು ಕಂಡಿರ? ನನ್ನ ಸೇವೆಯನ್ನು ಮಾಡಿಕೊಂಡಿರುವ ಇವರಿಂದ ನಿಮಗೇನಾದರೂ ಅಕಾರ್ಯವಾಯಿತೆ ಎಂದು ಕೇಳಿದನು. ಆ ಮಾತನ್ನು ಕೇಳಿ ಜ್ಞಾನದಿಂದಲೂ ತಪಸ್ಸಾಮರ್ಥ್ಯದಿಂದಲೂ ವಯಸ್ಸಿನಿಂದಲೂ ಅಧಿಕನಾದ ಆ ಮುನೀಶ್ವರನು ಸರ್ವಭೂತ ದಯಾಪರನಾಗಿ ಕಲ್ಯಾಣ ಗುಣಸಂಪನ್ನನಾದ ಶ್ರೀರಾಮನನ್ನು ನೋಡಿ ಈ ರೀತಿಯಾಗಿ ನುಡಿದನು. ಶ್ರೀರಾಮ, ಅನೇಕ ಕಲ್ಯಾಣ ಗುಣಸಂಪನ್ನೆಯಾದ ಸೀತಾದೇವಿಗಾದರೂ ಸದ್ಗುಣ ಸಂಪನ್ನನಾದ ಲಕ್ಷ್ಮಣನಿಗಾದರೂ ಚಿತ್ತ ಚಾಂಚಲ್ಯವುಂಟೆ? ಅವರಿಗೆ ಎಲ್ಲ ಮನುಷ್ಯರಲ್ಲಿಯೂ ವಾತ್ಸಲ್ಯವುಂಟು. ಈ ತಪಸ್ವಿಗಳು ಭಯಪಡುತ್ತಾ ಏನು ಕಾರಣ ತಮ್ಮೊಳಗೆ ತಾವೇ ಮಾತಾಡಿಕೊಳ್ಳುತ್ತಿದ್ದಾರೆಂದರೆ, ಈ ವನದಲ್ಲಿ ರಾಕ್ಷಸರ ಭಯವುಂಟು. ಆದ್ದರಿಂದ ಮೊದಲೇ ರಾಕ್ಷಸರಿಂದ ಈ ಋಷಿಗಳು ಭೀತಿಯುಳ್ಳವರಾಗಿದ್ದರು. ಈಗ ಸೀತಾ ಲಕ್ಷ್ಮಣ ಸಮೇತನಾದ ನಿನ್ನನ್ನು ಕಂಡು ಈ ರಾಜಋಷಿಯಾದ ಶ್ರೀರಾಮನು ಪತ್ನಿ ಸಮೇತನಾಗಿ ಈ ವನದಲ್ಲಿ ಇರುವನು. ಈತನಿಗೆ ಯಾವ ವಿಘ್ನವು ಸಂಭವಿಸುವುದೋ ಎಂದು ನಿನ್ನನ್ನು ಕುರಿತು ತಮ್ಮೊಳಗೆ ತಾವೇ ಮಾತಾಡಿಕೊಳ್ಳುತ್ತಿರುವರಲ್ಲದೆ ಮತ್ತೇನೂ ಇಲ್ಲ. ಈ ವನದ ಸಮೀಪದಲ್ಲಿರುವ ಜನಸ್ಥಾನದಲ್ಲಿ ರಾವಣನ ತಮ್ಮನಾದ ಖರನೆಂಬ ರಾಕ್ಷಸನಿದ್ದುಕೊಂಡು ತಪಸ್ವಿಗಳನ್ನು ಸ್ಥಾನಭ್ರಷ್ಟರನ್ನಾಗಿ ಮಾಡಿ ಹೊರಡಿಸುತ್ತಿರುವನು. ಆ ರಾಕ್ಷಸನು ನರಮಾಂಸ ಭಕ್ಷಕನು, ಮಹಾಗರ್ವಿಯು, ಮಹಾಪಾಪಿಯು. ಅಂತಹ ಖರನು ನಿನ್ನನ್ನು ಕಂಡರೆ ಸಹಿಸಲಾರನು. ನೀನು ಈ ಆಶ್ರಮಕ್ಕೆ ಬಂದುದೇ ಮೊದಲಾಗಿ ರಾಕ್ಷಸರು ನಾನಾ ರೂಪಗಳನ್ನು ಧರಿಸಿಕೊಂಡು ವಿಕಾರ ಸ್ವರೂಪರಾಗಿಯೂ ಅಶುಚಿಗಳಾಗಿಯೂ ಬಂದು ತಪಸ್ವಿಗಳೊಡನೆ ಜಗಳವಾಡುತ್ತಾ ಕೆಲವರನ್ನು ಕೊಲ್ಲುತ್ತಲಿರುವರು.
ಅಲ್ಲಲ್ಲಿ ಇರುವ ಆಶ್ರಮಗಳಲ್ಲಿ ಅಡಗಿಕೊಂಡಿದ್ದು ಯಾಗವನ್ನು ಮಾಡುವಾಗ ಯಾಗಮಂಟಪದಲ್ಲಿ ರಕ್ತದ ಹರವೆಗಳನ್ನು ಹಾಕಿ ವಿಘ್ನ ಮಾಡುತ್ತಿರುವರು. ಹೋಮಾಗ್ನಿಗಳನ್ನು ನೀರು ಹುಯ್ದು ಆರಿಸುತ್ತಿರುವರು. ಹೋಮಯೋಗ್ಯವಾದ ಕಲಶಗಳನ್ನು ಎತ್ತಿಕೊಂಡು ಹೋಗುವರು. ಈ ರೀತಿಯಲ್ಲಿ ರಾಕ್ಷಸರು ಬಾಧಿಸುತ್ತಿರುವುದರಿಂದ ತಪಸ್ವಿಗಳು ಈ ವನವನ್ನು ಬಿಟ್ಟು ಹೋಗಬೇಕೆಂದು ತಮ್ಮೊಳಗೆ ತಾವೇ ಮಾತಾಡಿಕೊಳ್ಳುತ್ತಿರುವರು. ಇಲ್ಲಿಗೆ ಸಮೀಪದಲ್ಲಿ ಒಂದು ತಪೋವನವಿದೆ. ಅಲ್ಲಿ ಕಂದಮೂಲ ಫಲಾದಿಗಳು ಸ್ವಾದೂದಕಗಳು ಪುಷ್ಕಲವಾಗಿವೆ. ಆದ ಕಾರಣ ನಾವು ಆ ತಪೋವನಕ್ಕೆ ಹೋಗುತ್ತೇವೆ ಎಂದು ಸಂತವಿಟ್ಟು ಆತನಿಂದ ಕಳುಹಿಸಿಕೊಂಡು ಆ ಋಷಿಗಳೆಲ್ಲರನ್ನು ಕರೆದುಕೊಂಡು ಮತ್ತೊಂದು ವನಕ್ಕೆ ತೆರಳಿದನು. ಶ್ರೀರಾಮ ಆ ಮುನೀಶ್ವರರನ್ನು ಋಷಿಗಳನ್ನು ವಂದಿಸಿ ಪವಿತ್ರವಾದ ತನ್ನ ಆಶ್ರಮಕ್ಕೆ ಹಿಂತಿರುಗಿ ಬಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.